Audio Jungle.
Vijayapura ಪಟ್ಟಣದ ಓಂಕಾರೇಶ್ವರ ಸ್ವಾಮಿ ನೂತನ ಕಲ್ಯಾಣ ಮಂಟಪದಲ್ಲಿ ವಿಜಯಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯು ಸಂಘದ ಅಧ್ಯಕ್ಷರಾದ ಎಂ ವೀರಣ್ಣ ಅವರ ಅಧ್ಯಕ್ಷತೆಯಲ್ಲಿ, ಮಾಜಿ ಅಧ್ಯಕ್ಷರಾದ ಬಿ ಚೇತನ್ಗೌಡ ಅವರ ಉಪಸ್ಥಿತಿಯಲ್ಲಿ ನಡೆಯಿತು. ಸಂಗೀತ ನಿರ್ದೇಶಕ ಎಂವಿ ನಾಯ್ಡು ತಂಡದಿಂದ ಸಂಗೀತ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಮಾಜಿ ಅಧ್ಯಕ್ಷರು ಹಾಗೂ ನಂದಿನಿ ವಿದ್ಯಾನಿಕೇತನದ ಕಾರ್ಯದರ್ಶಿಗಳು ಆದ ಬಿ ಚೇತನ್ಗೌಡ ಅವರು ಹಾಗೂ ಗೊಡ್ಲುಮುದ್ದೇನಹಳ್ಳಿಯ ಮುಖಂಡ ನಾರಾಯಣಸ್ವಾಮಿ ಹಾಗೂ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಹಿತ್ತರಹಳ್ಳಿ ರಮೇಶ್ ಅವರು ಮಹಾಸಭೆಯನ್ನು ಉದ್ಘಾಟನೆ ಮಾಡಿದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶ್ಯಾಮ್ ಸುಂದರ್ ಅವರು ಸಂಘದ ವಾರ್ಷಿಕ ವರದಿ ಹಾಗೂ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ಅಂದಾಜು ಬಜೆಟ್ನ ವರದಿ ಓದಿದರು. ವಿಜಯಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಂಘದಲ್ಲಿ ಷೇರು ಹೊಂದಿರುವ ರೈತರು ನೋಂದಣಿ ಮಾಡಿಸಿಕೊಂಡು ಮಹಾಸಭೆಯಲ್ಲಿ ಭಾಗವಹಿಸಿದ್ದರು. ಬಿಜ್ಜವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸಂಘದ ನಿರ್ದೇಶಕರಾದ ಹೊಸಹಳ್ಳಿ ಎಂ ಮುನೇಗೌಡರು, ಸಂಘದ ಉಪಾಧ್ಯಕ್ಷ ಜಿ ನರಸಿಂಹಯ್ಯ, ನಿರ್ದೇಶಕರಾದ T Nagaraj, S Shivananda, P M Chandru, N Thimmaraju, K Nagaraj, R Muniraju, Pushpamma, G Nagaratnamma, Vijayarani R Manjunath, ಮುಖಂಡ Kommasandra Kempegowda, P Narayanappa, Chikkanahalli Subbanna, M Keshavappa, R M city Manjunath, Munikrishnappa, Devaraj ಸೇರಿದಂತೆ ರೈತ ಮುಖಂಡರು ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
ಸದಸ್ಯರಿಂದ ಇರ್ತಕ್ಕಂಥ ಷೇರು ಮೂವತ್ತು ಲಕ್ಷ ಹದಿನಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಇಪ್ಪತ್ತೈದು ಪೈಸೆ. ಎಸ್ ಎಫ್ ಡಿ ಷೇರು ನೂರ ಅರವತ್ತು ರೂಪಾಯಿ. ಸರ್ಕಾರದ ಷೇರು ಐವತ್ತು ಸಾವಿರದ ಐನೂರು ರೂಪಾಯಿ. ಸರ್ಕಾರದಿಂದ ಉಚಿತ B P L, S C, S C, S T ಅಲ್ಪಸಂಖ್ಯಾತರ ಷೇರು ಐದು ಲಕ್ಷ ಹದಿಮೂರು ಸಾವಿರದ ಒಂಬೈನೂರು ರೂಪಾಯಿ. ಸ್ವಸಹಾಯ ಸಂಘಗಳ ಷೇರು ನಾಲ್ಕು ಸಾವಿರ ರೂಪಾಯಿ. ಷೇರು ಅಮಾನತು ಖಾತೆಯಲ್ಲಿ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ. ಒಟ್ಟು ನಮ್ಮ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಒಟ್ಟು ಷೇರು.
ಮೊತ್ತ ಮೂವತ್ತೈದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೊಂಬತ್ತು ರೂಪಾಯಿ ಇಪ್ಪತ್ತೈದು ಪೈಸೆ. ಸಂಘದಲ್ಲಿ ಮೂವತ್ತೊಂದು ಮೂರು ಇಪ್ಪತ್ತೈದಕ್ಕೆ ಇರ್ತಕ್ಕಂಥ ಹೂಡಿಕೆಗಳು: ಮೂವತ್ತೊಂದು ಮೂರು ಇಪ್ಪತ್ತೈದಕ್ಕೆ ಜಿಲ್ಲಾ ಬ್ಯಾಂಕ್ನಲ್ಲಿ ಷೇರು ಹದಿನಾರು ಲಕ್ಷ ಎಂಟು ಸಾವಿರ ರೂಪಾಯಿ. ಜಿಲ್ಲಾ ಬ್ಯಾಂಕ್ನಲ್ಲಿ ಆಪತ್ತಿನ ಠೇವಣಿ ಇಪ್ಪತ್ತೊಂದು ಲಕ್ಷದ ನಲವತ್ತೆಂಟು ಸಾವಿರದ ನೂರ ನಲವತ್ತೈದು ರೂಪಾಯಿ. ಇತರೆ ಸಂಘ ಸಂಸ್ಥೆಗಳಲ್ಲಿ ಷೇರು ಹದಿನಾರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಜಿಲ್ಲಾ ಆಹಾರ ಇಲಾಖೆಯಲ್ಲಿ ಭದ್ರತೆಗಾಗಿ ಹೂಡಿಕೆ ಮಾಡಿರ್ತಕ್ಕಂಥದ್ದು ಐವತ್ತು ಸಾವಿರ ರೂಪಾಯಿ. ಜಿಲ್ಲಾ ಬ್ಯಾಂಕ್ ಎಫ್ ಡಿ ಠೇವಣಿ ಐವತ್ತು ಲಕ್ಷ ರೂಪಾಯಿ. ಕೆನರಾ ಬ್ಯಾಂಕ್ ಠೇವಣಿ ಇಪ್ಪತ್ತೆರಡು ಲಕ್ಷದ ಒಂದು ಸಾವಿರದ ಆರುನೂರ ಇಪ್ಪತ್ತೊಂದು ರೂಪಾಯಿ. ಕಿಸಾನ್ ವಿಕಾಸ ಪತ್ರ ಸಾವಿರದ ಇನ್ನೂರು ರೂಪಾಯಿ. ರಾಷ್ಟ್ರೀಯ ಉಳಿತಾಯ ಪತ್ರ ಏಳು ಸಾವಿರದ ಏಳುನೂರ ಐವತ್ತು ರೂಪಾಯಿ. ರಾಷ್ಟ್ರೀಯ ರಕ್ಷಣಾ ಪತ್ರ ನಾನ್ನೂರ ಎಪ್ಪತ್ತೆಂಟು ರೂಪಾಯಿ. ಒಟ್ಟು ಮೂವತ್ತೊಂದು ಮೂರು ಇಪ್ಪತ್ತೈದಕ್ಕೆ ನಮ್ಮ ಸಂಘದ ಪರವಾಗಿರ್ತಕ್ಕಂಥ ಹೂಡಿಕೆಗಳು ಒಂದು ಕೋಟಿ ಹತ್ತು ಲಕ್ಷ ಮೂವತ್ತೆರಡು ಸಾವಿರದ ನಲವತ್ನಾಲ್ಕು ರೂಪಾಯಿ. ಮುಂದಿನ.
ಮಾಡಿಕೊಂಡು ಅದನ್ನು ನಮ್ಮ ನಮ್ಮ ಕಡೆ ಆದರೆ ಅದು ಒಂದು ಹೆಚ್ಚಿನ ಇದು ಸಿಗ್ತದೆ. ಅದರಲ್ಲಿ ಈ ಲಾಭಾಂಶದಲ್ಲಿ ಹೆಚ್ಚಿಗೆ ಲಾಭಾಂಶ ಬಂದಿರೋ ಕಾರಣ ಏನಂದರೆ ಆಹಾರ ಪಡಿತರ ವಿತರಣೆ ಮಾಡೋದು ಸುಮಾರು ಹನ್ನೆರಡು ಲಕ್ಷ ಅದರಲ್ಲೇ ಲಾಭ ಬಂದಿದೆ. ಇನ್ನು ಅಂಗಡಿ ಬಾಡಿಗೆಗಳು ಒಂದು ಐದೂವರೆ ಲಕ್ಷ ಬಾಡಿಗೆ ಬರ್ತದೆ. ಅದರಲ್ಲಿ ಸಿಬ್ಬಂದಿ ವರ್ಗೆಲ್ಲ ಖರ್ಚು ವೆಚ್ಚ ಎಲ್ಲ ಹೋದರೆ ಅದು ಉಳಿಕೆದು ಇಷ್ಟು ಲಾಭಾಂಶ ಬಂದಿದೆ. ಬಟ್ ಇದು ಉತ್ತಮವಾದ ಬೆಳವಣಿಗೆ, ಇದೇನು ಕಳಪೆ ಮಟ್ಟ ಇದಲ್ಲ. ಗ್ರಾಮಾಂತರ ಮಟ್ಟದಲ್ಲಿ ಇಷ್ಟೊಂದು ಉತ್ತಮವಾಗಿ ಲಾಭಾಂಶ ಗಳಿಸೋಕ್ಕೆ ಅಷ್ಟು ಸುಲಭ ಅಲ್ಲ. ಯಾಕಂದರೆ ಇವತ್ತು ಎಲ್ಲ ಬೆಲೆಗಳನ್ನು ಮೇಲಕ್ಕೆ ಹೋಗ್ತಾ ಇದೆ. ಅದಕ್ಕೆ ಅದರಲ್ಲೂ ರೈತಾಪಿ ವರ್ಗದವರು ಇಷ್ಟನ್ನ ಬಂದು ಇದನ್ನು ಸಂಘದಲ್ಲಿ ನೀವು ವ್ಯವಹಾರ ಮಾಡಿ ಇಷ್ಟು ಲಾಭಾಂಶ ಗಳಿಸಿದ್ರಿ. ಹಾಗೆ ನಾನು ನಮ್ಮ ರೈತ ಬಾಂಧವರಿಗೆ ಹೇಳೋದಿಷ್ಟೇ, ಸಹಕಾರ ಬಂಧುಗಳಿಗೆ ದಯವಿಟ್ಟು ನೀವು ಏನೇ ವ್ಯವಹಾರ ಮಾಡಿದ್ರು ಈಗ ನಿಮಗೋಸ್ಕರ ನಮ್ಮ ಸುಸಜ್ಜಿತವಾದ ಒಂದು ಬಿ ಡಿ ಸಿ ಬ್ಯಾಂಕ್ ಶಾಖೆನ ಈ ಒಂದು ಮೊದಲು ಗಾಂಧಿ ಚೌಕದಲ್ಲಿತ್ತು, ಅವತ್ತು ಸರಿಯಾಗಿ ಕಾಣಲ್ಲ ಅಂತ ಅಲ್ಲಿ ಮೇನ್ ರೋಡಲ್ಲಿ ಮಾಡಿಕೊಟ್ಟಿದ್ವಿ. ಉತ್ತಮವಾಗಿ.
ಬಂದಿರುವಂಥವ್ರು, ಅವಿರೋಧವಾಗಿ ಆಯ್ಕೆಯಾಗಿ ಬಂದಿರುವಂಥವ್ರು. ಈ ಸಂದರ್ಭದಲ್ಲಿ ನಾನು ಎಲ್ಲ ನಿರ್ದೇಶಕರುಗಳಿಗೂ ಅಥವಾ ಎಲ್ಲ ನಮ್ಮ ರೈತರ ಬಾಂಧವಗಳಿಗೆ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಒಂದು ಚುನಾವಣೆ ಮಾಡಿ, ಆ ಚುನಾವಣೆಗೆ ವೆಚ್ಚ ಮಾಡಿ, ಆ ವೆಚ್ಚನ ಯಾರ ಮೇಲೆ ಹಾಕೋದು? ನಿಮ್ಮ ಮೇಲೆ ಹಾಕೋದು. ಸೊ ಇದನ್ನ ಈ ಪದ್ಧತಿನ ಮುಂದಿನ ದಿನಗಳಲ್ಲೂ ಮುಂದಿನ ವರ್ಷಗಳಲ್ಲೂ ಪಾಲನೆ ಮಾಡ್ಕೊಂಡು ಹೋಗ್ರಿ. ಯಾಕಂದ್ರೆ ನಿಮ್ ಕಾಸದು, ಯಾರೋ ಯಾರ ಅಧ್ಯಕ್ಷರಾದ್ರು, ಯಾರು ಉಪಾಧ್ಯಕ್ಷರಾದ್ರು, ಯಾರು ನಿರ್ದೇಶಕರಾದ್ರು ಯಾರು ಒಂದ್ ರೂಪಾಯಿ ಮುಟ್ಟಕ್ಕಾಗಲ್ಲ, ಅದಂತೂ ಸತ್ಯ. ಎಲ್ಲ ಆಡಿಟ್ ಅಲ್ಲಿ ಗೊತ್ತಾಗೋಗ್ತೈತೆ. ಈಗ ಮುಂಚೆ ಮಾಡ್ದಂಗೆ ಲೂಟಿ ಮಾಡುವಂತ ಕೆಲಸನೂ ಮಾಡೋಕ್ಕಾಗಲ್ಲ. ಸೊ ಯಾರಿಗೆ ಆ ಸಂದರ್ಭ ಸಮಯ ಕೊಡಕ್ಕಾಗ್ತೈತೆ, ಒಂದು ನಮ್ಮ ರೈತರುಗಳಿಗೆ ಒಳ್ಳೇದ್ ಮಾಡಕ್ಕಾಗ್ತೈತೆ ಅಂಥವ್ರು ಜವಾಬ್ದಾರಿ ಕಟ್ಕೊಬೇಕು. ಯುವಕರು, ಅದರಲ್ಲೂ ಯುವಕರು ಮುಂದೆ ಬರ್ಬೇಕು. ಯುವಕರು ಕಾಣಿಸ್ತಾನೆ ಇಲ್ಲ, ಎಲ್ಲ ಅದೇ ಮುಖಗಳನ್ನೇ ನೋಡೋದು. ನಾನು ಪ್ರತಿ ಸಲಿಯೂ ಅದೇ ಮುಖಗಳನ್ನೇ ನೋಡೋದು. ಯುವಕರು ಬರ್ಬೇಕಿನ್ನ ಮುಂದೆ, ಮುಂದಿನ ಜನರೇಷನ್ನು ಯುವಕರು ಬರ್ಬೇಕು. ಬಂದು ಈಗ ನೋಡ್ರಿ, ಕೆಂಪಣ್ಣಿದ್ರು, ನಾರಾಯಣ ಸ್ವಾಮಣ್ಣಿದ್ರು, ಈಗ ಇವರು ಜವಾಬ್ದಾರಿ ನೆಕ್ಸ್ಟ್ ಬಿಟ್ಟವ್ರೆ. ಅದೇ ತರ ನಾವು ಯುವಕರನ್ನ ಅವಕಾಶ ಮಾಡ್ಕೊಳ್ಬೇಕು. ಯಾವುದೇ ಪಕ್ಷ ಆಗಿರ್ಬೋದು, ಪಕ್ಷ ಇಲ್ಲಿ ಇಂಪಾರ್ಟೆಂಟ್ ಅಲ್ಲ. ಇದು ನಮ್ಮ ಸಹಕಾರ ಸಂಘ. ಈ ಸಂಘನ ಭದ್ರವಾಗಿ ಇನ್ನ ಸುಭದ್ರವಾಗಿ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬೇಕು. ಎಲ್ಲ ನಮ್ಮ ರೈತರುಗಳಿಗೆ ಒಳ್ಳೇದಾಗಬೇಕು. ಸರ್ಕಾರದಿಂದ ಏನೇ ಸವಲತ್ತು ಸಿಕ್ಕಿದ್ರು ಅದನ್ನ ನೇರವಾಗಿ ನಮ್ಮ ರೈತರಿಗೆ ಬೆನಿಫಿಟ್ ಸಿಗಬೇಕು.
ಸುಮ್ಮನೆ ಭಾಷಣ ಮಾಡ್ಬೋದು ವೇದಿಕೆ ಮೇಲೆ ಹೇಳ್ತಾ ಇರ್ತೀವಿ ರೈತರಿಗೆ, ನೀವು ತಂದು ಬನ್ನಿ, ಕುರಿ ಸಾಲ ತಗೊಳ್ಳಿ, ಕೋಳಿ ಸಾಲ ತಗೊಳ್ಳಿ, ಹಂದಿ ಸಾಲ ತಗೊಳ್ಳಿ, ಆ, ಮೇಕೆ ಸಾಲ ತಗೊಳ್ಳಿ, ಆ, ದ್ರಾಕ್ಷಿ ಸಾಲ, ದಾಳಿಂಬೆ ಸಾಲ, ಯಾವ್ದಾವ್ದಕ್ಕೆ ಬೇಕೋ ನಾವು ಸಾಲ ಎಲ್ಲಕ್ಕೂ ಕೊಡ್ತೀವಿ, ತಗೊಳ್ಳಿ ಅಂತ ನಾವು ಹೇಳ್ತೀವಿ. ಆದರೆ ನಾವು ಕೊಡ್ತಕ್ಕಂಥ ಸಾಲ ಒಂದು ವಾರದ ಔಷಧಿ ಅಂಗಡಿಗೆ ಆಗೋದಿಲ್ಲ. ಒಂದು ಲೋಡ್ ಸಗಣಿ ಗೊಬ್ಬರ ಬಂದು ಏಳು ಸಾವಿರ ರೂಪಾಯಿ ಇವತ್ತು. ಒಂದು ಟನ್ನು ಹಿಂಡಿ ಬಂದುಬಿಟ್ಟು ಇವತ್ತಿನ ದಿವಸದಲ್ಲಿ ಇಪ್ಪತ್ತೇಳು ಸಾವಿರ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಂದು ಟನ್ ಹಿಂಡಿ. ಒಂದು ದಿವಸ ಒಂದು ಸಲ ಒಂದು ಎಕರೆ ಜಮೀನಿಗೆಲ್ಲ, ಅರ್ಧ ಎಕರೆ ಜಮೀನಿಗೆ ಆದಷ್ಟು ನಾವು ಹಣ ಸಮೇತ ನಮ್ಮ ಸಂಘದಿಂದ ಕೊಡೋದಿಲ್ಲ. ಅದರಿಂದ ಈ ವೇದಿಕೆ ಮುಖಾಂತರವಾಗಿ ನಮ್ಮ ಜಿಲ್ಲಾ ಸಹಕಾರ ನಿರ್ದೇಶಕರಿಗೆ ಮನವಿ ಮಾಡೋದಿಷ್ಟೇ, ನೀವು ಕೊಟ್ಟರೆ ಒಬ್ಬ ರೈತರಿಗೆ ಮೂರು ಲಕ್ಷದಿಂದ ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಕೊಡಿ. ಐವತ್ತು ಸಾವಿರ, ಒಂದು ಲಕ್ಷ, ಒಂದೂವರೆ ಲಕ್ಷ ಕೊಡೋದ್ರಿಂದ ನಮ್ಮ ಭಾಗದ ರೈತರಿಗಂತೂ ನಿಜವಾಗ್ಲೂ ಅನುಕೂಲ ಆಗೋದಿಲ್ಲ. ನೀವೇನು ಮಾಡ್ಬೋದು ಅಂತಂದ್ರೆ ಒಂದು ದೊಡ್ಡ ಸಹಾಯ ಐದು ಲಕ್ಷ, ಹತ್ತು ಲಕ್ಷ ನಾವು ಬಂಡವಾಳ ಹಾಕಿದ್ರು ಕೂಡ ಚೇತನ್ ಗೌಡ್ರು ಹೇಳಿದಾಗೆ ದಾಳಿಂಬೆ ಬೆಳಿತೀವಿ, ದ್ರಾಕ್ಷಿ ಬೆಳಿತೀವಿ, ಹೂವು ಬೆಳಿತೀವಿ, ಎಲ್ಲ ಬೆಳಿತೀವಿ. ಬೆಳೆದು ಬಿಟ್ಟು ಇವತ್ತು ನೋಡಿ ದಾಳಿಂಬೆನ ಕೇಳೋರ್ ಕೇಳೋರಿಲ್ಲ ರಾಜ್ಯದಲ್ಲಿ. ಇವತ್ತು ಎಪ್ಪತ್ತು ರೂಪಾಯಿ, ಅರವತ್ತು ರೂಪಾಯಿ ರೇಟ್ ಇದೆ. ನಾನು ಒಬ್ಬ ವ್ಯಾಪಾರನೂ ಮಾಡ್ತೀನಿ, ಕೃಷಿನೂ ಮಾಡ್ತೀನಿ, ಹಸುನು ಮೇಯಿಸಿದ್ದೀನಿ, ಕುರಿ ಮೇಯಿಸಿದ್ದೀನಿ, ಕೋಳಿ ಮೇಯಿಸಿದ್ದೀನಿ. ಈಗ ಸಾಕಷ್ಟು ಮಾವಿನ ಗಿಡ ಇದೆ ನನ್ನಲ್ಲಿ, ಚೇಪೆ.